ಇರ್ತಾರೆ, ಅವ್ರನ್ನೆಲ್ಲರನ್ನು ಕೂಡ ಲಿಸ್ಟ್ ಔಟ್ ಮಾಡಲಾಗತ್ತೆ. ಅವ್ರು ಸಿಕ್ಕಿದ್ರ ಇಲ್ವಾ ಅಂತ ಹೇಳ್ಕೊಂಡು ಅವರಿಗೆ ಫೋನ್ ಮಾಡಬೇಕಾಗತ್ತೆ ಫ್ಯಾಮಿಲಿಗೆ. ಅಂದ್ರೆ ಸಿಕ್ಕಿದ್ರಾ ಇಲ್ವಾ ಅಥವಾ ಕಾಣೆ ಆಗ್ಬಿಟ್ರಾ ಅಂತ, ಅಂತಹ ಮೃತದೇಹ ಇದೆಯಾ ಏನು ಅಂತ ಡಿ ಎನ್ ಎ ಪರಿಶೀಲನೆ ಕೂಡ ಮಾಡಲಾಗತ್ತೆ. ಸೊ ಸಾಕಷ್ಟು ಸವಾಲ್ಗಳಿವೆ, ಸಾಕಷ್ಟು ಗಂಭೀರತೆಯನ್ನ ಪಡೆದುಕೊಂಡಿರುವಂಥ ಪ್ರಕರಣ ಇದು.
ಎಸ್ ಸರ್.
ಇನ್ ಕೇಸ್ ಏನಾದರೂ ಲೋಪದೋಷ ಆದರೆ, ಲೂಪ್ ಹೋಲ್ಗಳಿದ್ರು ಕೂಡ ಹಿನ್ನಡೆಯನ್ನ ಅನುಭವಿಸಬೇಕಾಗತ್ತೆ ಎಸ್ ಐ ಟಿ ಟೀಮ್.
ಈಗ ಈಗ ವೈಜ್ಞಾನಿಕ ಪರೀಕ್ಷೆ ಹೇಗೆ ನಡೆಯುತ್ತೆ ಅಂತ ಗ್ರಾಫಿಕ್ ಪಾಯಿಂಟ್ಸ್ ನೋಡ್ತಾ ಹೋಗೋಣ. ಪರವಾಗಿಲ್ಲ, ವಿಜುವಲ್ಸ್ ಹಾಕಿ ಹೇಳ್ತೀನಿ, ವಿಜುವಲ್ಸ್ ಹಾಕಿ. ಅಸ್ಥಿಪಂಜರ ಸಿಕ್ಕಿದ್ರೆ ಆ ಸ್ಥಳವನ್ನ ಸಂರಕ್ಷಿಸಲು ಕ್ರಮ ತೆಗೆದುಕೊಳ್ತಾರೆ. ಈಗ ನಾನು ಹೇಳ್ತಾ ಇರೋ ಪಾಯಿಂಟ್ ಏನು ಅಂತಂದ್ರೆ, ಹೇಗೆ ನಡೆಯುತ್ತೆ ವೈಜ್ಞಾನಿಕ ಪರೀಕ್ಷೆ ಅಂತೇಳಿ. ಈಗ ನಾನು ಹೇಳ್ತಾ ಇರೋ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಎಲ್ಲರೂ ಕೂಡ ತಲೆಯಲ್ಲಿಟ್ಕೊಳ್ಳಿ, ವೈಜ್ಞಾನಿಕ ಪರೀಕ್ಷೆ ಹೇಗೆ ನಡೆಯುತ್ತೆ ಅಂತ. ಅಸ್ಥಿ ಪಂಜರ ಸಿಕ್ಕಿದ್ರೆ ಆ ಸ್ಥಳವನ್ನ ಸಂರಕ್ಷಿಸಲು ಕ್ರಮ, ಆ ಸ್ಥಳವನ್ನ ಸಂರಕ್ಷಣೆ ಮಾಡೋದಕ್ಕೆ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಒಂದು ಪಾಯಿಂಟ್ ನಂಬರ್ ಒಂದು. ಪಾಯಿಂಟ್ ನಂಬರ್ ಎರಡು, ಅಲ್ಲಿ ಯಾವುದೇ ಕುರುಹುಗಳು ಸಿಕ್ಕರೂ ಸಾಕ್ಷ್ಯಗಳಾಗಿ ಸಂಗ್ರಹ ಮಾಡಲಾಗುತ್ತೆ. ಒಂದು ಸಣ್ಣ ಕುರುಹು ಸಿಕ್ಕಿದ್ರು, ಒಂದೇ ಒಂದು ಗ್ಲಾಸ್ ಕಡ್ಡಿ ಸಿಕ್ಕಿದ್ರು, ಯಾರೋ ಒಬ್ಬರು ಸೋಡಾ ಹಾಕಿದ್ರು ಅಂತ ಇಟ್ಕೊಳ್ಳಿ, ಗ್ಲಾಸ್ ಹಾಕಿದ್ರು ಅಂತ ಇಟ್ಕೊಳ್ಳಿ, ಅದು ಹಾಕಿದ್ರು ಕೂಡ ಅದರ ಒಂದೇ ಒಂದು ಗ್ಲಾಸ್ ಸಿಕ್ಕಿದ್ರು, ಅದರ ಒಂದೇ ಒಂದು ಎಳೆ ಸಿಕ್ಕಿದ್ರು ಕೂಡ ಅದನ್ನು ತೆಗೆದುಕೊಳ್ತಾರೆ.
ಹ್ಮ್ ಹ್ಮ್
ಒಂದು ಬಟ್ಟೆ ಪೀಸ್ ಸಿಕ್ಕಿದ್ರು ಕೂಡ ತೆಗೆದುಕೊಳ್ತಾರೆ, ಒಂದು ಬ್ಯಾಗ್ ಪೀಸ್ ಸಿಕ್ಕಿದ್ರು ಕೂಡ ತೆಗೆದುಕೊಳ್ತಾರೆ, ಒಂದು ಪುಸ್ತಕದ ಪೀಸ್ ಸಿಕ್ಕಿದ್ರು ತೆಗೆದುಕೊಳ್ತಾರೆ, ಚಪ್ಪಲಿ ಸಮೇತ ಉಳಿದ್ರು ತೆಗೆದುಕೊಳ್ತಾರೆ.
ಚಪ್ಲಿ.
ಇನ್ನು ಮಣ್ಣಿನ ಮಾದರಿ ಸಿಕ್ಕ ವಸ್ತುಗಳು ಫುಲ್ ಪ್ರಿಂಟ್ ವಿಶ್ಲೇಷಣೆ ಮಾಡ್ತಾರೆ. ಏನೆಲ್ಲ ಸಿಗುತ್ತಲ್ಲ ಅದರ ಪ್ರಿಂಟ್ ಹೇಗೆ ಹೇಗಿರುತ್ತೆ ಅದು, ಅದನ್ನು ಯಾರು ಬಳಕೆ ಮಾಡ್ತಾ ಇದ್ರು, ಅದು ಎಲ್ಲಿತ್ತು, ಅದು ಯಾವ ವಸ್ತುವಿಗೆ ಸಂಬಂಧಪಟ್ಟಿದ್ದು, ಹೀಗೆ ಅನೇಕ ರೀತಿಯಲ್ಲಿ ಅನೇಕ ರೀತಿಯಲ್ಲಿ ಒಂದು ವಿಶ್ಲೇಷಣೆಯನ್ನ ಮಾಡ್ತಾರೆ. ಆಮೇಲೆ ಅಸ್ಥಿ ಪಂಜರ ಏನಾದರೂ ಸಿಕ್ಕಿದ್ರೆ ಅದನ್ನ ಸಂಗ್ರಹಿಸಿ ಫೊರೆನ್ಸಿಕ್ ವಿಶ್ಲೇಷಣೆ ಕಾರ್ಯ ಮಾಡ್ತಾರೆ. ಅಸ್ಥಿ ಪಂಜರ ಸಿಕ್ಕರೆ ಅದನ್ನ ಸಂಗ್ರಹಿಸಿ ಎಫ್ ಎಸ್ ಎಲ್ನವರು ಅದನ್ನ ವಿಶ್ಲೇಷಿಸ್ತಾರೆ. ಏನಾಗಿದೆ ಇದು, ಹೇಗಿದೆ, ಯಾವ ಸ್ಥಿತಿಯಲ್ಲಿದೆ ಈ ಅಸ್ಥಿ ಪಂಜರ, ಅದರ ಲಿಂಗ ಯಾವುದು, ಹೆಣ್ಣ ಗಂಡ, ಅದರ ವಯಸ್ಸೆಷ್ಟು, ಈ ರೀತಿಯಾಗಿ ಅದನ್ನ ಪರೀಕ್ಷೆ ಮಾಡ್ತಾ ಹೋಗ್ತಾರೆ. ಇನ್ನು ಲಿಂಗ, ವಯಸ್ಸು, ಎತ್ತರ ಹಾಗೂ ಗಾಯದ ಗುರುತು ಪತ್ತೆ ಕಾರ್ಯ ಮಾಡ್ತಾರೆ. ಉದಾಹರಣೆಗೆ ನಾನು ಆಗ್ಲೇ ಹೇಳಿದೆ ಲಿಂಗ ಗಂಡು ಹೆಣ್ಣ ಅಂತ, ವಯಸ್ಸು ಎಷ್ಟು ವಯಸ್ಸಿನ ಈ ಅಸ್ಥಿಪಂಜರ ಅಂತ. ಮತ್ತೊಂದು ಕಡೆ ಗಾಯದ ಗುರುತು ಅಂದ್ರೆ ಏನಾದ್ರೂ ಅವರಿಗೆ ಹೊಡೆದಿದ್ರೆ, ತಲೆಬುರುಡೆಗೆ ಹೊಡೆದಿದ್ರೆ, ಅಥವಾ ಕಾಲುಗಳಿಗೆ ಹೊಡೆದಿದ್ರೆ, ಕೈಗಳಿಗೆ ಹೊಡೆದಿದ್ರೆ, ಮೂಳೆಗಳು ಫ್ರಾಕ್ಚರ್ ಆಗಿದೆಯಾ, ತಲೆಬುರುಡೆಯಲ್ಲೇ ಏನಾದ್ರೂ ಫ್ರಾಕ್ಚರ್ ಆಗಿದೆಯಾ ಮೂಳೆ, ಇದು ಇದೆಲ್ಲವೂ ಕೂಡ ಗೊತ್ತಾದ್ರೆ ಮಾತ್ರ. ಇದೇ ಕಾರಣಕ್ಕೆ ಕಾರ್ಮಿಕರ ಕೈಯಲ್ಲಿ ತೆಗೆಸ್ತಾ ಇರೋದು. ಒಂದು ವೇಳೆ ಜೆ ಸಿ ಬಿ ಆದ್ರೆ ಆ ಬಾಚೆಯಲ್ಲಿ ಏನಾದರೂ ಹಾಕಿ ಅದಕ್ಕೆ ಏನಾದರೂ ಪೆಟ್ಟಾದ್ರೆ ಮತ್ತೆ ತನಿಖೆಯಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಕಾರ್ಮಿಕರನ್ನ ಬಳಸ್ಕೊಳ್ತಾ ಇರೋದು ನೆನಪಿರಲಿ. ಇನ್ನು ಮೂಳೆಗಳು ದಂತಪಂಕ್ತಿಯಿಂದ ಡಿ ಎನ್ ಎ ಮಾದರಿ ಸಂಗ್ರಹ ಮಾಡಲಾಗುತ್ತೆ. Very important. D N A ಮಾದರಿಯನ್ನ ಸಂಗ್ರಹ ಮಾಡಿದ್ರೇನೆ ಈ ವ್ಯಕ್ತಿ ಈ ಏನು ಸಾವನ್ನಪ್ಪಿರುವಂತ ವ್ಯಕ್ತಿ ಅಥವಾ ಕೊಲೆಗೆ ಒಳ ಒಳಗಾದಂಥ ವ್ಯಕ್ತಿ ಸಹಜ ಸಾವಿಗೆ ಒಳಗಾದ್ನೋ ಅಥವಾ ಅಸಹಜ ಸಾವಿಗೆ ಒಳಗಾದ್ನೋ ಅದು ಸೆಕೆಂಡ್ರಿ. ಆದ್ರೆ ಈ ವ್ಯಕ್ತಿ ಯಾವ ಯಾವ ಕುಟುಂಬಸ್ಥದವರು ಅಂತ ಕಂಡುಹಿಡಿಯೋದಕ್ಕೆ, ಯಾವ ಕುಟುಂಬಕ್ಕೆ ಸೇರಿದವನು ಅಂತ ಕಂಡುಹಿಡಿಯೋದಕ್ಕೆ ಡಿ ಎನ್ ಎ ಸಂಗ್ರಹ ಮಾಡಲೇಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಇನ್ನು ಬಳಿಕ ಮಿಸ್ಸಿಂಗ್ ಮಾಸ್ ಡೇಟಾದ ಜೊತೆ ಡಿ ಎನ್ ಎ ಮ್ಯಾಚಿಂಗ್ ಮಾಡ್ತಾರೆ. ಅಂದ್ರೆ ಉದಾಹರಣೆಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಯಾರೆಲ್ಲ ಮಿಸ್ಸಿಂಗ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ ದಾಖಲಾಗಿರುತ್ತೆ, ಅವರನ್ನ ಅವರ ಕುಟುಂಬಸ್ಥರನ್ನ ಕರೆದು ಈ ಒಂದು ಡಿ ಎನ್ ಎನ ಆ ಕುಟುಂಬಸ್ಥರಿಗೂ ಮತ್ತು ಈ ಮೂಳೆಗೂ ಈ ಮೂಳೆಯ ಡಿ ಎನ್ ಎಗೂ ಪರೀಕ್ಷೆ ಮಾಡ್ತಾರೆ. ಮ್ಯಾಚ್ ಆದ್ರೆ ಈ ಮೂಳೆ ಈ ಕುಟುಂಬಸ್ಥರದ್ದೇ ಅನ್ನುವಂಥದ್ದು ಪ್ರೂವ್ ಆಗುತ್ತೆ. ಪ್ರೂವ್ ಆದ್ರೆ ಯಾವಾಗ ಮಿಸ್ ಆಗಿದ್ದ, ಯಾಕೆ ಮಿಸ್ ಆಗಿದ್ದ ಅಂತ ತನಿಖೆ ಆರಂಭ ಆಗುತ್ತೆ. ಅದಕ್ಕೆ D N A is very important. ಯಾರಾದ್ರೂ ದೂರುದಾರರಿದ್ರೆ ಅವರ D N A sample matching ಮಾಡಲಾಗುತ್ತೆ. ಮ್ಯಾಚಿಂಗ್ ಮಾಡಿ ಮಿಕ್ಕಂತ ಅವಾಗ ಒಂದ್ ವೇಳೆ ಮ್ಯಾಚ್ ಆಯ್ತು ಅಂದ್ರೆ ನಿಕೇಶ್, ಎಸ್ ಐ ಟಿ ತಂಡಕ್ಕೆ ತನಿಖೆ ಮಾಡೋದಕ್ಕೆ ಕಷ್ಟ ಆಗೋದಿಲ್ಲ, ವೆರಿ ಈಸಿ.
ಈಸಿ ಆಗತ್ತೆ,
ಮ್ಯಾಚ್ ಆಗ್ಲಿಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ, ವೆರಿ ಚಾಲೆಂಜಿಂಗ್. ಅದಕ್ಕೋಸ್ಕರ ಅವರು ಪ್ಲಾನ್ ಬಿ ಅಂತ ಇಟ್ಟಿರ್ತಾರೆ. ನೆಕ್ಸ್ಟ್ ಅನಾಮಿಕನಿಗೆ ವೈಜ್ಞಾನಿಕ ಪರೀಕ್ಷೆ ಯಾವ ರೀತಿ ಇರುತ್ತೆ ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ.
ಎಸ್ ಖಂಡಿತ. ಸೊ ಇಲ್ಲಿ ಶವ ಅಥವಾ ಕುರುಹು ಪತ್ತೆ ಆದ್ರೆ ದೂರುದಾರನಿಗೂ ಕೂಡ ಪರೀಕ್ಷೆಯನ್ನ ಮಾಡಲಾಗತ್ತೆ. ಇದೀಗ ನಾನು ಹೇಳ್ತಾ ಇರುವಂತದ್ದು ಯಾರು ದೂರು ಕೊಟ್ಟಿದ್ದಾನೆ, ಯಾರು ಸಾಕ್ಷಿದಾರ, ಯಾರು ಅನಾಮಿಕ, ಆತನಿಗೂ ಕೂಡ ವೈಜ್ಞಾನಿಕ ಪರೀಕ್ಷೆಯನ್ನ ಮಾಡಲಾಗುತ್ತೆ. ನಂಬರ್ ಒನ್, ಶವ ಅಥವಾ ಕುರುಹು ಪತ್ತೆ ಆದ್ರೆ ದೂರುದಾರನಿಗೂ ಕೂಡ ಪರೀಕ್ಷೆಯನ್ನ ಮಾಡಲಾಗತ್ತೆ. ಕೇವಲ ವಿಚಾರಣೆ ಮಾತ್ರ ಅಲ್ಲದೆ ವೈಜ್ಞಾನಿಕ ಮಾದರಿಯ ಪರೀಕ್ಷೆ ಆಗತ್ತೆ. ಆತನ ಮಾನಸಿಕ ಸ್ಥಿಮಿತ ಯಾವ ರೀತಿಯಾಗಿದೆ ಅಂತ, ಸುಖ ಸುಮ್ಮನೆ ಪೊಳ್ಳು ಮತ್ತೊಂದು ಮಗದೊಂದು ಸುಳ್ಳು ಹೇಳದ್ನೋ, ಈತನ ಮಾನಸಿಕ ಸ್ಥಿತಿ ಯಾವ ರೀತಿಯಾಗಿದೆ ಅದನ್ನು ಕೂಡ ಪರೀಕ್ಷೆ ಮಾಡುವಂತ ನಿಟ್ಟಿನಲ್ಲಿ ವೈಜ್ಞಾನಿಕ ಮಾದರಿಯ ಪರೀಕ್ಷೆಯನ್ನು ಮಾಡಲಾಗುತ್ತೆ. ದೂರುದಾರ ಅದೇ ಅನಾಮಿಕ ವ್ಯಕ್ತಿಗೆ ಪಾಲಿಗ್ರಾಫ್ ಟೆಸ್ಟ್ ಕೂಡ ನಡೆಸಬಹುದು. ಸೊ ಇದು ಕೂಡ ಇಂಪಾರ್ಟೆಂಟ್. ಸೊ ಇನ್ನೊಂದ್ ಕಡೆಯಲ್ಲಿ ವೈಜ್ಞಾನಿಕ ಮಾದರಿ ಸುಳ್ಳು ಪತ್ತೆ ಪ್ರಕ್ರಿಯೆ ಈ ಪಾಲಿಗ್ರಾಫ್ ಟೆಸ್ಟ್. ಈ ಪಾಲಿಗ್ರಾಫ್ ಟೆಸ್ಟ್ ಅಂತ ಹೇಳಿದ್ರೆ ಇನ್ ಕೇಸ್ ಏನಾದ್ರೂ ಸುಳ್ಳು ಹೇಳೋದು ಒಂದು ಕಾಯಿಲೆ ಇರುತ್ತೆ ಕೆಲವರಿಗೆ. ಸುಳ್ಳು ಹೇಳ್ತಾ ಇರುವಂತ ಸಂದರ್ಭದಲ್ಲಿ ಸುಳ್ಳು ಹೇಳೋದೇ ಒಂದು ಕಾಯಿಲೆ ಇರುತ್ತೆ, ಅದಕ್ಕೆ ಈ ಒಂದು ಪಾಲಿಗ್ರಾಫ್ ಟೆಸ್ಟ್ ಅಂತ ನಡೆಸ್ತಾರೆ. ಸೊ ಆ ಟೆಸ್ಟ್ ಅನ್ನ ಮಾಡ್ಲಾಗತ್ತೆ. ಸುಳ್ಳು ಹೇಳೋದು ಹೌದಾದ್ರೆ ಆತನ ವಿರುದ್ಧವೂ ಕೂಡ ಶಿಕ್ಷೆ ಆಗತ್ತೆ. ಇನ್ನೊಂದು, ಇದರಲ್ಲಿ ವ್ಯಕ್ತಿಯ ದೈಹಿಕ ಪ್ರಕ್ರಿಯೆಗಳು, ಸೊ ಆತನ ಪ್ರತಿಕ್ರಿಯೆ ಯಾವ ರೀತಿ ಆಗಿರುತ್ತೆ ಅದನ್ನು ಕೂಡ ಅಳೆದು ತೂಗಿ ಲೆಕ್ಕಾಚಾರವನ್ನು ಹಾಕಲಾಗತ್ತೆ. ಜೊತೆಗೆ ಘಟನೆ ಅಥವಾ ಕೃತ್ಯ ಸಂಬಂಧಿ ಪ್ರಶ್ನೆಗಳನ್ನ ಕೇಳುವ ಮೂಲಕ ಪರೀಕ್ಷೆ. ಆ ಘಟನೆ ಈಗ ಶವವನ್ನ ಹೂಳುವ ಮುನ್ನ ಯಾವ ರೀತಿಯಾಗಿ ಯಾರು ಈತನಿಗೆ ಶವವನ್ನ ತೆಗೆದುಕೊಂಡು ಕೊಡ್ತಾ ಇದ್ದಾರೆ, ಈ ಸಂದರ್ಭದಲ್ಲಿ ಪ್ರಕ್ರಿಯೆ ಯಾವ ರೀತಿಯಾಗಿದೆ. ಸೊ ಇಲ್ಲಿ ಅನಾಮಿಕ ವ್ಯಕ್ತಿ ಹೇಳ್ತಾ ಇರುವಂತ ಸಂದರ್ಭದಲ್ಲಿ ಅವೆಲ್ಲವನ್ನು ಕೂಡ ವಿಡಿಯೋಗ್ರಫಿ ಮಾಡ್ಕೊಳ್ಳಲಾಗತ್ತೆ. ಈತನಿಗೆ ಶವವನ್ನ ಯಾರು ತಲುಪಿಸ್ತಾ ಇದ್ರು, ಈ ಸಂದರ್ಭದಲ್ಲಿ ಶವವನ್ನ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ರ ಅಥವಾ ಪೋಸ್ಟ್ ಮಾರ್ಟಮ್ ಇಲ್ಲದೇನೆ ಶವವನ್ನ ಈತ ಹೂಳ್ತಾ ಇದ್ನ, ಅಥವಾ ಇದಕ್ಕೆ ಪಂಚಾಯತ್ನವ್ರು ಯಾರೆಲ್ಲ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ರು ಅಂದ್ರೆ ಎಲ್ಲರೂ ಕೂಡ ಡೀಟೇಲ್ಸ್ ಅನ್ನ ಕಲೆ ಹಾಕ್ಬೇಕಾಗತ್ತೆ. ಅಲ್ಲಿ ಅವ್ರದ್ದೊಂದು ಬುಕ್ ಇರುತ್ತೆ, ಅದರಲ್ಲಿ ಎಲ್ಲರೂ ಕೂಡ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ಇದು ಯಾರ ಶವ, ಏನು ಕತೆ ಎಲ್ಲವನ್ನು ಕೂಡ. ಆಮೇಲೆ ಪೊಲೀಸ್ನವ್ರದ್ದು ಕೂಡ ಅದರಲ್ಲಿ ರಿಪೋರ್ಟ್ ಇರುತ್ತೆ, ಯಾರ ಶವ ಏನು ಎತ್ತ ಅಂತ ಹೇಳ್ಕೊಂಡು. ಘಟನೆ ಅಥವಾ ಕೃತ್ಯ ಸಂಬಂಧಿ ಪ್ರಶ್ನೆಗಳನ್ನ ಕೇಳುವ ಮೂಲಕ ಪರೀಕ್ಷೆಯನ್ನು ಮಾಡಲಾಗುತ್ತೆ. ಪರೀಕ್ಷೆ ವೇಳೆ ರಕ್ತದೊತ್ತಡ ಅಥವಾ ಉಸಿರಾಟ, ಚರ್ಮದ ವೈಬ್ರೇಷನ್ಗಳನ್ನು ಕೂಡ ದಾಖಲು ಮಾಡಲಾಗುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಪಾಲಿಗ್ರಾಫ್ ಟೆಸ್ಟ್ ಯಾಕಂತ ಹೇಳಿದ್ರೆ ಪರೀಕ್ಷೆ ವೇಳೆ ಈತನ ರಕ್ತದೊತ್ತಡ ಯಾವ ರೀತಿಯಾಗಿರುತ್ತೆ, ಉಸಿರಾಟ, ಚರ್ಮದ ವೈಬ್ರೇಷನ್, ಕೆಲವರೆಲ್ಲ ಸುಳ್ಳು ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರದ ಆಟಿಟ್ಯೂಡ್ ಇರುತ್ತೆ ಅದನ್ನು ಕೂಡ ಗಮನವಹಿಸಬೇಕಾಗತ್ತೆ. ಅದಕ್ಕೂ ಕೂಡ ಟೆಸ್ಟ್ ಮಾಡ್ತಾರೆ. ನಂತರ ಆತನ ದೈಹಿಕ ಪ್ರತಿಕ್ರಿಯೆಗಳನ್ನ ವೈಜ್ಞಾನಿಕವಾಗಿ ವಿಶ್ಲೇಷಣೆಯನ್ನ ಮಾಡಲಾಗತ್ತೆ. ಸೊ ಇಲ್ಲಿ ಆತ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಓಕೆ. ಸೊ ಈಗ ಕೇಸ್ ದಾಖಲಾಯಿತು, ಎಸ್ ಐ ಟಿ ತಂಡ ರಚನೆ ಮಾಡಿಕೊಂಡ್ರು, ಈಗ ಹಣ ಎಲ್ಲೆಲ್ಲ ಹೂತಿದ್ದಾನೆ, ಅದನ್ನ ತೆಗೆಯುವಂತ ಪ್ರಕ್ರಿಯೆ ಕೂಡ ಶುರುವಾಯಿತು. ಸೊ ಈಗ ಏನ್ ಮಾಡ್ತಾರಂತ ಹೇಳಿದ್ರೆ ಅನಾಮಿಕಾ ಹೇಳಿರುವಂತ ಪ್ರತಿ ಆ ಗುರುತುಗಳನ್ನ ಕೂಡ ಪತ್ತೆ ಹಚ್ಚಿದ್ರು. ಸೊ ಅಲ್ಲೆಲ್ಲವನ್ನೂ ಕೂಡ ಹೂಳುವಂತ ಪ್ರಕ್ರಿಯೆ ಆಗುತ್ತೆ. ಆದ್ರೆ ಇಂಥ ಸಂದರ್ಭದಲ್ಲಿ ಇನ್ ಕೇಸ್ ಏನಾದರೂ ಒಂದು ಸಿಕ್ಕಿದ್ರೆ, ಸಿಕ್ಕಂತ ಸಂದರ್ಭದಲ್ಲಿ ಶವ ಅದು ಯಾರದ್ದು ಏನು ಎತ್ತ ಅಂತ ಅದನ್ನ ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಏನಾಗತ್ತಂತ ಹೇಳಿದ್ರೆ, ಅದಕ್ಕೆ ಹೇಳೋದು ಯಾರೋ ಮಿಸ್ಸಿಂಗ್ ಆಗ್ಬಿಟ್ರು ಅಂತ ಹೇಳಿದ್ರೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳ್ಕೊಂಡು ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಅದನ್ನ ಡೀಟೇಲ್ಸ್ ಕಲೆ ಹಾಕ್ತಾರೆ, ಯಾವಾಗ ಮಿಸ್ಸಿಂಗ್ ಆಗಿದ್ದು, ಏನ್ ಕತೆ, ಅವರ ಸಂಬಂಧಿಗಳದ್ದು ಡಿ ಎನ್ ಎ ಚೆಕ್ ಮಾಡೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಾಂದ್ರೆ ಅನಾಥ ಅನಾಥ ಶವವಾಗೇ ಹೋಗ್ಬಿಡುತ್ತೆ, ಅದಕ್ಕೆ ಯಾವುದೋ ಅಪಾಮನೆ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಎಸ್
ಸೊ ಆ ನಿಟ್ಟಿನಲ್ಲಿ ಕಂಪ್ಲೇಂಟ್ ಕೊಡಬೇಕು. ಕೆಲವರೆಲ್ಲ ಕಂಪ್ಲೇಂಟ್ ಕೊಡದೆ ಯಾರು ಮನೇಲಿ ಹೋಗಲ್ಲ, ಕಂಪ್ಲೇಂಟ್ ಕೊಡಲ್ಲ. ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ ನಿಮ್ಗಾಗೇ ಇರೋದು, ಸಾರ್ವಜನಿಕರಿಗಾಗೇ ಇರೋದು. ಅವ್ರು ನಿಮ್ಮ ದುಡ್ಡಲ್ಲೇ, ಟ್ಯಾಕ್ಸ್ ದುಡ್ಡಲ್ಲೇ ಅವರು ಅವ್ರಿಗೆ ಸ್ಯಾಲ್ರಿ ಹೋಗೋದು. ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಕಂಪ್ಲೇಂಟ್ ಕೊಡಬೇಕು, ಯಾರೇ ಮಿಸ್ ಆದರೂ ಕೂಡ ಕಂಪ್ಲೇಂಟ್ ಕೊಡಬೇಕು. ಯಾಕಂತೇಳಿ ಇಂಥ ಪ್ರಕರಣದಲ್ಲೆಲ್ಲ ಹೆಲ್ಪ್ ಆಗುತ್ತೆ ನಾಳಿನ ದಿವಸ. ಯಾಕಂತ ಹೇಳಿದ್ರೆ ಈಗ ಒಂದು ಶವ ಸಿಕ್ತು, ಅದು ಯಾರದ್ದು ಏನು ಅಂತ ಹೇಳ್ಕೊಂಡು ಈಗ ಅಲ್ಲಿ ಕಂಪ್ಲೇಂಟ್ ಯಾರೆಲ್ಲ ಕೊಟ್ಟಿದ್ದಾರೆ ಅವರೆಲ್ಲರ ಮನೆಗೂ ಕೂಡ ಫೋನ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅವ್ರ ಫ್ಯಾಮಿಲಿ ಅವ್ರು ಬಂದ್ರೆ ಡಿ ಎನ್ ಎ ಚೆಕ್ ಮಾಡೋಕೆ ಈಸಿ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಪರೀಕ್ಷೆನ ಮಾಡೋಕೆ ಹೆಲ್ಪ್ ಆಗತ್ತೆ.
ಓಕೆ ಎಸ್ ಬಹಳ ಪ್ರಮುಖವಾಗಿ ನೋಡಿ, ಯಾಕಂತಂದ್ರೆ ಎಷ್ಟೋ ಜನ ಭಯ ಪಡ್ಕೊಂಡು ಕೂತಿರ್ಬೋದು. ಕೆಲವರು ಹೇಳ್ತಾ ಇದ್ದಾರೆ, ಈ ಅನಾಮಿಕ ಎಲ್ಲಿದ್ದ, ಯಾಕೆ ಬಂದ, ಇವಾಗ ಅಷ್ಟಿನ ಏನ್ ಮಾಡ್ತಾ ಇದ್ದ, ಅದು ಇದು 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 ಅಂತ ಒಂದಷ್ಟು ಪ್ರಶ್ನೆಗಳನ್ನ ಮುಂದೆ ಇಡ್ಬೋದು. ಆದ್ರೆ ಒಂದರ್ಥ ಮಾಡ್ಕೊಳ್ಳಿ, ಕೆಲವ್ರಿಗೆ ಭಯನೂ ಇರ್ಬೋದು, ಭಯದಿಂದನೂ ಕೂಡ ಮಾತನಾಡ್ತಾ ಇರ್ಬೋದು, ಅಥವಾ ಈಗೇನೋ ಒಂದು ಪ್ರಕರಣ ಸುದ್ದಿ ಮಾಡ್ತಾ ಇದೆ, ಈಗ ಬಂದ್ರೆ ನನಗೇನೋ ನ್ಯಾಯ ಸಿಗ್ಬೋದು ಅನ್ನೋ ಲೆಕ್ಕಾಚಾರವನ್ನ ಇಟ್ಕೊಂಡಿರ್ತಾ ಬಂದಿರ್ಬೋದು. ಸೊ ಹಾಗಾಗಿ ಇವತ್ತು ರೆಬಲ್ ಟಿವಿಯಲ್ಲಿ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿ ಹನ್ನೊಂದು ಗಂಟೆಯಿಂದ non stop live coverage Rebel T V ಮಾಡ್ತಾ ಹೋಗುತ್ತೆ. ಮಿಸ್ ಮಾಡದೆ ರೆಬಲ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಕೂಡಲೇ, ಈ ಕೂಡಲೇ ಶೇರ್ ಕೂಡ ಮಾಡಿ. ನಾವು ಹನ್ನೊಂದು ಗಂಟೆಯಿಂದ ಆ ಡೆವಲಪ್ಮೆಂಟ್, ಹನ್ನೊಂದು ಗಂಟೆ ಅಂತಲ್ಲ, ಯಾವಾಗ ಶುರುವಾಗುತ್ತೆ ಆ ಡೆವಲಪ್ಮೆಂಟ್ ಆ ಕ್ಷಣದಿಂದಲೂ ಕೂಡ ರೆಬಲ್ ಟಿವಿ ನಾನ್ ಸ್ಟಾಪ್. ಇವತ್ತು ಕೇವಲ ಒಂದೇ ಗುಂಡಿ ಅಲ್ಲ ಅಥವಾ ಒಂದೇ ಜಾಗ ಅಲ್ಲ, ನನ್ನ ಪ್ರಕಾರ ಇವತ್ತು ಒಂದರಿಂದ ಎರಡು ಅಥವಾ ಮೂರಕ್ಕೂ ಹೋಗಬಹುದು.
ಹೋ.
ಸೊ ಹಾಗಾಗಿ ರೆಬಲ್ ಟಿವಿ ನಾನ್ ಸ್ಟಾಪ್ ಮಾಡ್ತಾ ಹೋಗುತ್ತೆ. ಅಲ್ಲಿ ನಿಮಗೆ ಮತ್ತಷ್ಟು ವಿವರಗಳನ್ನ ಕೊಡ್ತಾ.